Hi everyone, welcome back to my YouTube channel V R Vishnu Kannada vlogs. ನಾನು ದೀಪಾ. ಇವತ್ತಿನ ದಿನ ಬಂದು ನನ್ನ ಮನಸ್ಸಿಗೆ ತುಂಬಾ ನೆಮ್ಮದಿ, ಖುಷಿ, ಶಾಂತಿ ಕೊಟ್ಟಿದ್ದ ದಿನ. ಗುರುವಾರ ಆಗಿರೋದ್ರಿಂದ ನಮ್ಮನೇಲಿ ರಾಯರ ಹ್ಮ್, ಪೂಜೆ ಮಾಡ್ತಾ ಇದ್ದೀನಿ. ಆ ರಾಯರ ದೇವಸ್ಥಾನಕ್ಕೆ ಹೋಗಿದ್ನಲ್ವಾ ಮಂತ್ರಾಲಯಗೆ, ಆ ಫೋಟೋ ತಂದಿದೆ. ಸೊ ಗುರುವಾರ ಇಟ್ಟು ನಾನು ಇವತ್ತು ಪೂಜೆ ಮಾಡ್ತಾ ಇದ್ದೀನಿ. ತುಂಬಾ ಖುಷಿಯಾಗಿ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ RayaraPooje ಮಾಡ್ತಾ ಇರೋದು ಮತ್ತೆ ರಾಯರ್ನ ನಮ್ಮ ಮನೇಲಿ ಬರ್ಸ್ಕೊಂಡಿರೋದು. ತುಂಬಾನೇ ಖುಷಿಯಿಂದ, ತುಂಬಾನೇ ಸಂತೋಷದಿಂದ, ನೆಮ್ಮದಿಯಿಂದ ಪೂಜೆ ಮಾಡ್ತಾ ಇದ್ದೀನಿ. ನನ್ಗೆ RayaraPooje ಯಾವ ತರ ಮಾಡ್ಬೇಕು ಅನ್ನೋದು ಅಷ್ಟೊಂದು ಗೊತ್ತಿಲ್ಲ. ಸ್ವಲ್ಪ ಮಟ್ಟಿಗೆ ರಾಯರ ಬಗ್ಗೆ ತಿಳ್ಕೊಂಡಿರೋದ್ರಿಂದ ರಾಯರಿಗೆ ಹೂವು ಮತ್ತೆ ತುಳಸಿ ಹೂವ ಇಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೇದು ಅಂತ ತಿಳ್ಕೊಂಡಿದ್ದೀನಿ. ಹಂಗಾಗಿ ತುಳಸಿ ಹೂವ ಇಟ್ಟು ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ಹೂವಗಳಿಟ್ಟು ರಾಯರಿಗೆ ದೀಪ ಮತ್ತೆ ಹಣ್ಣು ಹಂಪಲಿಟ್ಟು ಪೂಜೆ ಮಾಡ್ಕೊಂತ ಇದ್ದೀನಿ. ಇದ್ರಲ್ಲಿ ಏನಾದ್ರೂ ಚೇಂಜಸ್ ಮಾಡ್ಕೊಬೇಕು ಅಂತ ಏನಾದ್ರೂ ನಿಮ್ಗೆ ಗೊತ್ತಿದ್ರೆ ತಿಳಿಸಿ. ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ RayaraPooje ಯಾವ ತರ ಮಾಡ್ಬೇಕು ಅಂತ. ನನ್ನ ಮನಸ್ಸಿಗೆ ಆ ಪೂಜೆ ಯಾವ ತರ ಮಾಡ್ಬೇಕು ಅನ್ಸ್ತೋ ಆ ತರ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ನಾನ್ ಮಾಡಿರೋ ಪೂಜೆ ಕರೆಕ್ಟ್ ಆಗಿದ್ರೆ ತಿಳಿಸಿ, ಇಲ್ಲ ನೀವು ಕೆಲವೊಂದು ಚೇಂಜಸ್ ಮಾಡ್ಕೊಬೇಕು ಅನ್ನೋ ಏನಾದ್ರೂ ಇದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ಗುರುವಾರದಲ್ಲಿ ನಾನು ಎಲ್ಲಾನು ಚೇಂಜಸ್ ಮಾಡ್ಕೊಂತೀನಿ. ಸೊ ನನಗೆ ಪ್ರತಿ ಆ ಮನೆಯಲ್ಲಿ ಸಾರಿ ಪ್ರತಿದಿನ ಮನೆಯಲ್ಲಿ ನಾನು ಯಾವ ತರ ಪೂಜೆ ಮಾಡ್ತೀನೋ ಅದೇ ತರ ಪೂಜೆ ಮಾಡ್ತಾ ಇದ್ದೀನಿ ರಾಯರ್ಗೂ ಕೂಡ. ಸೊ ರಾಯರ್ ಫೋಟೋ ತಗೊಳೋವಾಗ ನಾನು ನಮ್ಮನೆ ದೇವ್ರು ಕೂಡ ಇತ್ತು. ಸೊ ರಾಯರು, ನಮ್ಮನೆ ದೇವ್ರು, ಕೃಷ್ಣ, ಎಲ್ಲಾ ದೇವ್ರುನು ಸೇರಿತ್ತು ಆ ಫೋಟೋದಲ್ಲಿ. ಆ ಫೋಟೋನೇ ತಗೊಂಡು ನಾನು ಬಂದಿದ್ದೀನಿ. ನೋಡೋದಕ್ಕೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆ ಅಲ್ವಾ? ನನ್ಗಂತೂ ತುಂಬಾನೇ ಖುಷಿ ಆಯ್ತು. ನಮ್ಮ ಆ ದೇವ್ರ ಮನೆಯಲ್ಲಿ ರಾಯರ್ ಫೋಟೋ ಇಟ್ಟಿದ ತಕ್ಷಣನೇ ದೇವ್ರ ಮನೆಗೆ ಒಂದು ಕಳೆ ಬಂದಂಗ ಅನ್ಸ್ತು. ಅಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು. ನಮ್ಮ ಯಜಮಾನ್ರು ಕೂಡ ಹೇಳಿದ್ರು, ಇದನ್ನ ನೋಡೋದಕ್ಕೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ ಅಂತ. ನನ್ಗೂ ಕೂಡ ಹಾಗೆ ಅನ್ಸ್ತು. ತುಂಬಾನೇ ಲಕ್ಷಣವಾಗಿ ದೇವ್ರ ಮನೆನೇ ಚೇಂಜಸ್ ಆಯ್ತೇನೋ ಆ ತರ ಕಾಣಿಸ್ತಾ ಇತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂತಾ ಇದ್ದೀನಿ. ಆ ನಾನ್ ಮಾಡಿರೋ ಪೂಜೆಯಲ್ಲಿ ಏನಾದ್ರೂ ತಪ್ಪಿದ್ರೆ ಖಂಡಿತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು. ನಾನು ಮತ್ತೆ ಅದನ್ನೆಲ್ಲ ಚೇಂಜಸ್ ಮಾಡ್ಕೊಂತೀನಿ, ಸರಿ ಮಾಡ್ಕೊಂತೀನಿ. ಸೊ ಕರೆಕ್ಟ್ ಆಗಿದ್ರೆ ಅದನ್ನು ಕೂಡ ಹೇಳಿ ನೀವು ಕರೆಕ್ಟ್ ಆಗಿ ಮಾಡಿದ್ದೀರಾ ಅಂತ. ಸೊ ಇನ್ನು ಮೇಲೆ ಪ್ರತಿ ಗುರುವಾರ ರಾಯರ ಪೂಜೆ ಮಾಡಿ ನಾನು ರಾಯರ ಹತ್ರ ಆ, ನನ್ನ ಕಷ್ಟಗಳೆಲ್ಲ ಹೇಳ್ಕೊಂಡು ಪರಿಹಾರ ತಗೋಣ ಅನ್ಕೊಂತಾ ಇದ್ದೀನಿ. ರಾಯರಿಗೆ ಬೆಳ್ಳಿ ದೀಪ ಅಣಿಸಿದೀನಿ. ನನ್ನ ಹತ್ರ ಸಣ್ಣ ದೀಪಗಳಿತ್ತು, ಹಾಗೆ ಒಂದು ತಟ್ಟೆನೂ ಇತ್ತು ಬೆಳ್ಳಿದು, ಅದ್ರಲ್ಲಿ ಇಟ್ಟು ದೀಪ ಹಂಚಿದೀನಿ. ಹಾಗೆ ಮಂತ್ರಾಲಯಕ್ಕೆ ಹೋಗಿದ್ರಲ್ಲ, ರಾಯರ ಪ್ರಸಾದ ತಂದಿದ್ದೀರಿ, ಎಲ್ಲಾರು ಹಂಚ್ಬೇಕಂತ ಅದನ್ನು ಕೂಡ ಆ ಪ್ರಸಾದ ಇಟ್ಟು ಪೂಜೆ ಮಾಡಿ ಎಲ್ಲಾರ್ಗೂ ಕೊಡೋಣ ಅಂತೇಳಿ ಪೂಜೆ ಎಲ್ಲ ಮಾಡ್ಕೊಂತಾ ಇದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ತುಂಬಾನೇ ಖುಷಿ ಆಯ್ತು ಆ RayaraPooje ಮಾಡಿದ್ದು. ಮತ್ತೆ ರಾಯರು ನಮ್ಮ ಮನೆಗ್ ಬಂದಿದಾರಲ್ವಾ, ಅದು ಇನ್ನೂ ಖುಷಿ ಆಯ್ತು. ನೀವೇ ನೋಡ್ಬೋದು ಆ ರಾಯರ್ ಫೋಟೋ ಯಾವ ತರ ಕಾಣಿಸ್ತಾ ಇದೆ ಅಂತ.
ಆ ನೋಡೋದಕ್ಕೆ ಎರಡ್ ಕಣ್ ಸಾಲದು, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ರು ರಾಯರು. ಮತ್ತೆ ನಮ್ಮನೆ ದೇವ್ರು ಶ್ರೀನಿವಾಸ, ಮತ್ತೆ ಹಿಂದೆ ಬಂದು ಬಸಪ್ಪ ಇದ್ದಾನೆ, ಕೃಷ್ಣ ಇದ್ದಾನೆ. ಆ ಫೋಟೋದಲ್ಲಿ ಎಲ್ಲಾ ದೇವ್ರುನು ಇದೆ. ತುಂಬಾನೇ ಖುಷಿ ಆಯ್ತು ನನ್ಗೆ. ಇಲ್ಲಿಂದ ಆಚೆಗೆ ನಮ್ ಕಷ್ಟಗಳೆಲ್ಲ ಪರಿಹಾರ ಆಗಿ ರಾಯರು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ನಂಬಿದ್ದೀನಿ. ಸೊ ಪ್ರತಿ ಗುರುವಾರ ತಪ್ಪದಿರಾ ನಾನು ಪೂಜೆ ಮಾಡೇ ಮಾಡ್ತೀನಿ. ರಾಯರು ಪ್ರತಿ ಗುರುವಾರ ಪೂಜೆ ಮಾಡೋದಕ್ಕೆ ನನಗೆ ಶಕ್ತಿ ಕೊಟ್ರೆ ಸಾಕು, ಭಕ್ತಿಯಿಂದ ರಾಯರ ಪೂಜೆ ಮಾಡ್ತೀನಿ. ಇಲ್ಲಿಂದ ಆಚೆಗೆ ಎಲ್ಲ ಒಳ್ಳೇದಾದ್ರೆ ನಾನು ರಾಯರ ಆ ಭಕ್ತಿಯಿಂದ ಪೂಜೆ ಮಾಡಿ ರಾಯರ ವ್ರತ ಕೂಡ ಮಾಡ್ತೀನಿ. ಕೆಲವೊಂದು ವಿಡಿಯೋ ನೋಡಿದೆ, ಏಳು ವಾರ ಗುರುವಾರ ಪೂಜೆ ಮಾಡೋದ್ರಿಂದ, ವ್ರತ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಅಂತ. ನಮ್ಮ ಮನಸ್ಸಲ್ಲಿ ಏನಾದ್ರೂ ಕಷ್ಟಗಳಿದೆ ಅದನ್ನ ಭಕ್ತಿಯಿಂದ ಕೇಳ್ಕೊಂಡ್ರೆ ರಾಯರು ಆಶೀರ್ವಾದದಿಂದ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ನಾನು ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದೀನಿ. ಇದೆಲ್ಲ ಮಾಡೋದಕ್ಕ ಮಾಡೋದಕ್ಕೆ ರಾಯರು ನನಗೆ ಶಕ್ತಿ ಕೊಟ್ರೆ ಸಾಕು. ನೋಡೋಣ, ರಾಯರು ನಮ್ಮ ಮನೆಗೆ ಬಂದಿದ್ದಾರೆ, ಇಲ್ಲಿಂದ ಆಚೆಗೆಲ್ಲ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀನಿ. ಭಕ್ತಿಯಿಂದ ಪ್ರತಿ ಗುರುವಾರನು ರಾಯರ ಪೂಜೆ ಮಾಡ್ತೀನಿ. ನನ್ನ ಕೈಯಲ್ಲಿ ಎಷ್ಟು ಆಗುತ್ತೋ ಆ ಅಷ್ಟು ನೈವೇದ್ಯ ಇಲ್ಲಾಂದ್ರೆ ಹೂವು ಹಣ್ಣು ಇಟ್ಟು ಪೂಜೆ ಮಾಡ್ತೀನಿ. ಸೊ ರಾಯರಿಗೆ ನನ್ನ ಭಕ್ತಿಯಿಂದ ಪೂಜೆ ಮಾಡೋದು ಇಷ್ಟ ಆದ್ರೆ ಆ ಖಂಡಿತ ರಾಯರು ನಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ ನಂಬಿದ್ದೀನಿ. ಸೊ ಫೈನಲಿ ನಮ್ಮ ಮನೆಯಲ್ಲಿ ಗುರುವಾರದ ರಾಯರ ಪೂಜೆ ಹಾಗೆ ನಮ್ಮ ಮನೆ ದೇವರ ಪೂಜೆ ಎಲ್ಲಾನು ಮುಗ್ದಿದೆ. ಆ ತುಂಬಾ ಖುಷಿಯಿಂದ ಕೂತ್ಕೊಂಡು ಬೇಡ್ಕೊಂತ ಇದ್ದೀನಿ. ಆ ಈ ಪೂಜೆಯಲ್ಲಿ ಏನಾದ್ರೂ ತಪ್ಪಿದ್ರೆ ಖಂಡಿತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಎಲ್ಲಾನು ಚೇಂಜಸ್ ಮಾಡ್ಕೊಂತೀನಿ. ನಿಜವಾಗ್ಲೂ ನನ್ಗೆ ರಾಯರ ಪೂಜೆ ಹೇಗ್ ಮಾಡೋದು ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಏನ್ ಅನಿಸ್ತು ಅದೇ ತರ ಪೂಜೆ ಮಾಡಿದ್ದೀನಿ. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.